ಹಾಯ್ ಸ್ನೇಹಿತರೆ, ಕೃಷಿ ಬದುಕೆ ನಮಸ್ಕಾರಗಳು. ನೋಡಿ, ಈ ತರ ನೈಸರ್ಗಿಕವಾಗಿ ಸಂಜೆ ಟೈಮ್ ಆಗ್ಲಿ ಇಲ್ಲ ಬೆಳಗ್ಗೆ ಟೈಮ್ ಆಗ್ಲಿ ಎರಡೆರಡು ಅವರು ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಈ ತರ ನೈಸರ್ಗಿಕವಾಗಿ ತೋಟದಲ್ಲಿ ಆಚೆ ಬಿಟ್ಟಾದಾಗ ಈ ತರ ಫುಡ್ಗಳು ಕೊಡೋದ್ರಿಂದ ನ್ಯಾಚುರಲ್ ಆಗಿ ನಾಟಿ ಕೋಳಿಗಳು ಗ್ರೌತ್ ಬರೋಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು, ಈ ತರ ನ್ಯಾಚುರಲ್ ಆಗಿ ತೋಟಕ್ಕೆ ಆಚೆಗಡೆ ಬಿಟ್ಟಾಗ ನೀವು ಶೆಡ್ಡಿಂದ ಆಗ್ಲಿ ಇಲ್ಲ ನೀವು ಎಲ್ಲಿ ಸಾಗಾಣಿಕೆ ಮಾಡಿದ್ರೋ ಅಲ್ಲಿಂದ ಆಚೆ ಬಿಟ್ಟಾಗ ಈ ತರ ಆಲ್ಮೋಸ್ಟ್ ಎಲ್ಲಾರು ಸ್ವಲ್ಪ ರಾಗಿ, ಜೋಳ, ಇಲ್ಲ ನವಣೆ ಇರ್ಬೋದು, ಇಲ್ಲ ಸಜ್ಜೆ ಇರ್ಬೋದು, ಈ ತರದ ಆಚೆಗೆ ಈ ತರ ಹಾಕಿ ಶೆಡ್ಡಿಂದ ಆಚೆ ಬಿಟ್ಟಾಗ ಡೈಲಿ ಎರಡೆರಡು ಅವರ್ ಬಿಟ್ಟಾಗ ನಾಟಿ ಕೋಳಿ ಬೆಳವಣಿಗೆ ಚೆನ್ನಾಗಿರ್ತದೆ. ಆಮೇಲೆ ನಿಮ್ಗೆ ಅತ್ಯುತ್ತಮವಾಗಿ ಬೆಳವಣಿಗೆಯಿಂದ ಗ್ರೌತ್ ಚೆನ್ನಾಗಿ ಬರುತ್ತೆ. ಮೇನು ರಾಗಿ ಕೊಡ್ಲೇಬೇಕು. ರಾಗಿ ಕೊಡೋದ್ರಿಂದ ತೂಕನೂ ಬರುತ್ತೆ, ಆಮೇಲೆ ಯಾವುದೇ ಕಾಯಿಲೆಗಳು ಬೇಗ ನಾಟಿ ಕೋಳಿಗಳಿಗೆ ತಾಕಲ್ಲ. ಹಂಗಾಗಿ ಆದಷ್ಟು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಆದಷ್ಟು ಈ ತರ ಆಚೆಗೆ ಬಿಟ್ಟು ಆಚೆಗೆ ಒಣ ಫುಡ್ಡೇ ಕೊಡ್ಬೇಕು. ಆಚೆಗೆ ಬಿಟ್ಟಾಗ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನೀವು ಜೋಳ, ರಾಗಿ ಆ ತರ ಕೊಡೋದ್ರಿಂದ ಆರಾಮಾಗಿ ಈ ತರ ನಾಟಿ ಕೋಳಿಗಳು ಈ ತರ ಬೆಳವಣಿಗೆ ಬರುತ್ತೆ. ನೋಡ್ರಿ, ನೀವೇ ನೋಡ್ತಿರ್ಬೋದು, ಯಾವುದೇ ವೈರಸ್ ಅಟ್ಯಾಕ್ ಆಗದೆ ಯಾವುದೇ ಕಾಯಿಲೆಗಳು ಬರದ್ರೆ ನ್ಯಾಚುರಲ್ ಆಗಿ ನಾಟಿ ಕೋಳಿಗಳು ಈ ತರ ಬೆಳವಣಿಗೆ ಬಂದಿದೆ. 2 months ಆಗಿದೆ, ಯಾವುದೇ ವೈರಸ್ ಇಲ್ದಲೆ ನಾನು ಯಾವುದೇ ವ್ಯಾಕ್ಸಿನೇಷನ್ ಆಗಲಿ ಯಾವುದೇ ಮೆಡಿಸಿನ್ ಆಗಲಿ ಜಾಸ್ತಿ ಬಳಸಿಲ್ಲ. ಒಂದು ಅತ್ಯುತ್ತಮವಾಗಿ ನನಗೆ ಒಂದು ಸಾಂಪ್ರದಾಯಿಕವಾಗಿ ಚೆನ್ನಾಗೇ ನಾಟಿ ಕೋಳಿ ಬೆಳವಣಿಗೆ ಆಗಿದೆ. ಒಂದಿನದ ಪಿಳ್ಳೆ ತಗೊಂಬಂದು ಇಷ್ಟು ನಾನು ಮಾಡಿದ್ದೀನಿ. ತುಂಬಾ ಶ್ರಮವಿರುತ್ತೆ. ಈ ಶ್ರಮ ಬಿದ್ರೆ ಫಲ ಇದ್ದೇ ಇರುತ್ತೆ ಅನ್ನೋ ತರ ಈ ನಾಟಿ ಕೋಳಿಗಳಿಗೆ ನಾವು ಏನು ಶ್ರಮ, ನಾವು ಕಷ್ಟ ಬೀಳ್ತೀವೋ ಅಷ್ಟಕ್ಕೆ ಫಲ ಈ ನಾಟಿ ಕೋಳಿ ಕೊಟ್ಟೆ ಕೊಡುತ್ತದೆ. ಹಾಗಾಗಿ ನೀವು ಯಾರ ನಾಟಿ ಕೋಳಿ ಸಾಗಾಣಿಕೆ ಮಾಡೋರಿದ್ದೀರಾ, ಆದಷ್ಟು ನೀವು ಸ್ವಲ್ಪ ಬೆಳಗ್ಗೆ ಸಂಜೆ ಟೈಮು ಆಚೆ ಬಿಟ್ಕೊಂಟು, ಬಿಟ್ಟಿದೀವಲ್ಲ ಬಿಡು ನಾವೇನೋ ಕೆಲಸ ಮಾಡ್ಕೊಳಣ ಅಂತ ಹೇಳಿ ಎಲ್ಲೋ ಕುತ್ಕೊಂಡು ಏನೋ ಮಾಡಿದ್ರೆ ತುಂಬಾ ಡೇಂಜರು. ಏನಕ್ಕೆ ಅಂದ್ರೆ ಹದ್ದುಗಳ ಕಾಟ ಇರುತ್ತೆ, ಆಮೇಲೆ ಮುಂಗ್ಸಿಗಳು, ಆಮೇಲೆ ಹಾವುಗಳ ಕಾಟ ಇದ್ದೇ ಇರ್ತೈತೆ. ಹಾಗಾಗಿ ದಯವಿಟ್ಟು ಯಾರ್ಯಾರು ನೀವು ನಾಟಿ ಕೋಳಿ ಆಚೆಗೆ ಬಿಡ್ತಿರಲ್ಲ, ಆಚೆಗೆ ಬಿಟ್ಟಾಗ ಸೆಂಟ್ರಲ್ಲಿ ಒಬ್ರು ಇರ್ಲೇಬೇಕು. ಒಬ್ರಿದ್ದಾಗ ಅವಕ್ಕೂ ಧೈರ್ಯ ಇರ್ತೈತೆ, ಅವು ನೋಡಿ ತೃಪ್ತಿಯಾಗಿ ಮೇಯ್ತವೆ. ನೋಡ್ರಿ, ನೀವೇ ನೋಡ್ತಿರ್ಬೋದು ಏನ್ ತೃಪ್ತಿಯಾಗಿ ಮೇಯ್ತಾ ಇದಾವೆ ಅಂತ ಹೇಳಿ. ನೀವ್ ಯಾರನ್ನ ಒಬ್ರಿಲ್ಲ ಅಂತಂದ್ರೆ ಅವು ಒಂದೇ ಒಂದ್ ಕಲ್ಲು ಸಹ ಇಲ್ಲ ಅಂದ್ರೆ ಒಂದ್ ಇದು ಸಹ ಬಿದ್ರು ಸಹ ಓಡ್ಬಿಡ್ತವೆ. ಹಂಗಾಗಿ ಗಾಬರಿ ಆಗೋದ್ ಬೇಡ. ಅವು ಸಂತೃಪ್ತಿಯಾಗಿ ಮೇಯ್ದ್ರೆ ರಕ್ತ ಪರಿಚಯ ಚೆನ್ನಾಗಾಗುತ್ತೆ, ಆಮೇಲೆ ಅವು ಬೆಳವಣಿಗೆ ಆಗುತ್ತೆ. ಆಮೇಲೆ ತುಂಬಾ ಮುಖ್ಯವಾಗಿ ನಾನು ನಿಮ್ಗೆ ಏನ್ ವಿಷಯ ಹೇಳ್ಬೇಕು ಅಂದ್ರೆ, ಯಾವುದೇ ಒಂದು ಜೀವ ಸಂಕುಲ ಆಗ್ಲಿ, ಒಂದು ಪ್ರಾಣಿ ಆಗಿರ್ಲಿ, ಇಲ್ಲ ಒಂದು ಪಕ್ಷಿ ಆಗಿರ್ಲಿ, ಹೊಟ್ಟೆ ತುಂಬಾ ಮೇದು ಅದು ಮಲಗ್ಬೇಕು. ಅದು ಮಲಗ್ದಾಗ್ಲೇ ಅದಕ್ಕೆ ತೃಪ್ತಿ ಆಗೋದು, ಆರೋಗ್ಯ ಆಗೋದು, ಆಮೇಲೆ ಒಟ್ಟು ಹೆಚ್ಚು ಬೆಳವಣಿಗೆ ಆಗೋದು. ಆದ್ರಿಂದ ನೀವು ಯಾವ್ದೇ ಒಂದು ಪ್ರಾಣಿಗೆ ಆಗ್ಲಿ ಆದಷ್ಟು ಆಹಾರ ಕಮ್ಮಿ ಮಾಡ್ಬೇಡಿ, ಆಹಾರ ಕೊಡ್ಲೇಬೇಕು. ನಾಟಿ ಕೋಳಿಗಳಿಗಂತೂ ಹೊಟ್ಟೆ ತುಂಬಾ ಆಹಾರ ಕೊಟ್ರೆ ಅವು ಗ್ರೋತ್ ಆಗೋದು. ಆದ್ರಿಂದ ಯಾವುದೇ ತರಹದ ಕಮ್ಮಿ ಮಾಡಕ್ ಹೋಗ್ಲೇಬೇಡ್ರಿ. ಮೇವಲ್ ಮಾತ್ರ ಕಮ್ಮಿ ಮಾಡೋದ್ ಬೇಡವೇ ಬೇಡ. ನೀವು ಆದಷ್ಟು ಹೆಚ್ಚು ಮೇವು ಕೊಟ್ಟು ಅದನ್ನ ಮಿಗ್ಬೇಕು. ನೀವು ಆಚೆ ಬಿಟ್ಟಾಗ ಚೆನ್ನಾಗ್ ಮೇವು ಕೊಡ್ತೀರಾ, ಇಲ್ಲ ಒಳಗೆ ಕೂಡಾಕ್ದಾಗ ಹೆಚ್ಚು ಮೇವು ಕೊಡ್ತೀರಾ ಗೊತ್ತಿಲ್ಲ. ಆದ್ರೆ ನಾಟಿ ಕೋಳಿಗಳಿಗಂತೂ ನೀವು ಅತಿ ಹೆಚ್ಚು ಮೇವು ಕೊಟ್ರೆ ಅದಂತೂ ನೀವೇ ನೋಡ್ತಿರೋ ಫಲಿತಾಂಶ ಈ ತರ ಬರುತ್ತೆ. ನೀವೇ ನೋಡ್ತಿರ್ಬೋದು ಎಷ್ಟ್ ಚೆನ್ನಾಗಿ ಗ್ರೌತ್ ಬಂದಿದೆ ಅಂತ ಹೇಳಿ. ಆದ್ರಿಂದ ಆದಷ್ಟು ಹೆಚ್ಚು ಆಹಾರ ಕೊಡ್ರಿ. ಆಚೆ ಬಿಟ್ಟಾಗಂತೂ ಈ ತರ ನೀವು ತೋಟಕ್ಕೆ ಪೂರ್ತಿ ಚೆಲ್ಬಿಡ್ರಿ. ಚೆಲುಗ್ದಾಗ ಕಾಲಲ್ಲಿ ಅದು ಕೆರೆದು ತಿನ್ಬೇಕು ಆಹಾರನ. ಅದ್ರ ಆಹಾರ ಅದು ತನ್ನಟ್ಟಿಗೆ ತಾನೇ ಕೆರೆದು ತಿನ್ನೋದ್ರಿಂದ ರಕ್ತ ಪರಿಚಲನೆ ಫಾಸ್ಟ್ ಆಗುತ್ತೆ. ಆಮೇಲೆ ನಾಟಿ ಕೋಳಿ ಆಮೇಲೆ ಉಗ್ರಲ್ಲಿ ಕೆರೆಯೋದ್ರಿಂದ ರಕ್ತ ಪರಿಚಲನೆ ಹೆಚ್ಚಾಗಿ ಅದು ಒಳ್ಳೆ ಆರೋಗ್ಯವಾಗಿರ್ತೈತಿ ಅದ್ರ ಆಹಾರ ಅದೇ ಕೆರೆದು ತಿನ್ನೋದಾಗ. ಹಾಗಾಗಿ ನೋಡಿ, ಈ ತರ ಆದಷ್ಟು ಆಚೆ ಬಿಟ್ಟು ಮೇಯ್ಸೋದ್ರಿಂದ ನಾಟಿ ಕೋಳಿ ಈ ತರ ಬೆಳವಣಿಗೆ ಆಗುತ್ತೆ. ತುಂಬಾ ಜನ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು, ಹಣ ನಮ್ದು ದಪ್ಪಗಾಗ್ತಿಲ್ಲ ಅಣ್ಣ, ನಮ್ದು ಗ್ರೌತ್ ಆಗ್ತಿಲ್ಲ, ನಮ್ಗೆ ತುಂಬಾ ಕಾಯಿಲೆಗಳು ಅಂದ್ರೆ ಈಗಂತೂ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಮನೆಗ್ ಫೋನ್ ಮಾಡ್ತಾ ತುಂಬಾ ಜನ ಹೇಳೋದು, ಅವ್ರು ತುಂಬಾ ಜನ ಕೇಳ್ತಿರೋದೇ ನನಗೆ ಇದೇ ಮಾಹಿತಿ, ಅಣ್ಣ ನಮ್ದು ಕಾಯಿಲೆ ಬಂದೈತೆ, ನಮ್ದು ಹಂಗಾಗೈತೆ, ನಮ್ದು ಹಿಂಗೈತೆ. ಆದ್ರೂ ಏನಕ್ಕೆ ಅನ್ನೋದೇ ಗೊತ್ತಿಲ್ಲ. ಅವ್ರೇನು ಸ್ವಚ್ಛತೆ ಅಂದ್ರೆ ನೀರು ಇಡೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾ ಇರ್ಬೋದು, ಇಲ್ಲ ಏನಪ್ಪಾ ಅಂತಂದ್ರೆ ಮೇವ್ನಲ್ಲಿ ಕಂಟ್ರೋಲ್ ಮಾಡ್ತಿರ್ಬೋದು. ಆಮೇಲೆ ಮೇವ್ನಲ್ಲಿ ಅವರು ಕಳ್ಳು ಕಟ್ಟಿಸ್ಬಿಟ್ರೆ ಅಂದ್ರೆ ಮೇವ್ ಕಮ್ಮಿ ಹಾಕೋದ್ರಿಂದನೂ ವೈರಸ್ಗಳು ಬೇಗ ಅಟ್ಯಾಕ್ ಆಗ್ಬಿಡ್ತವೆ. ಈಗ ನಮ್ಗೆ ಹೊಟ್ಟೆತುಂಬಾ ಊಟ ಮಾಡಿದಾಗ ನಾವ್ ಯಾವ ತರ ಬೆಳವಣಿಗೆಗೆ ಯಾವ ತರ ಆರೋಗ್ಯದಿಂದ ಇರ್ತೀವೋ ಹಂಗೆ ಯಾವ್ದೇ ಒಂದ್ ಪ್ರಾಣಿಗಾಗ್ಲಿ ಆಹಾರ ಬಿಗ್ಗೆ ಕೊಡ್ಬೇಕು. ಆಹಾರ ನಾವು ಕುಂಠಿತವಾಗಿ ಅಂದ್ರೆ ಕಮ್ಮಿ ಕೊಡ್ತಾ ಕೊಡ್ತಾ ಬಂದಾಗ ಬೇಗ ಆದಷ್ಟು ಏನಾಗುತ್ತೆ ಅಂದ್ರೆ ಕಾಯಿಲೆಗಳು ಬರಕ್ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ತುಂಬಾ ಜನ ಕೇಳ್ತಾ ಇದ್ದೀರಾ, ಆದ್ರೆ ಯಾರು ಆತರ ಮಾಡಕ್ ಹೋಗ್ಬೇಡಿ. ಪ್ರಾಣಿಗಳಿಗೆ ಯಾವತ್ತು ಕಳ್ಳು ಕಟ್ಟಿಸ್ಬಾರ್ದು. ಕಳ್ಳು ಕಟ್ಟಿಸ್ಬಾರ್ದು ಅಂದ್ರೆ ಹೊಟ್ಟೆಗೆ ಪೂರ್ತಿ ಆರೋಗ್ಯ ಆಗೋ ತರ ಮೇವನೆ ಹಾಕ್ಬೇಕು, ಸರಿನಾ? ಹಾಗಾಗಿ ತುಂಬಾ ಜನ ಕಾಯಿಲೆಗಳು ಕೇಳ್ತೀರಾ. ಆದಷ್ಟು ನೈಸರ್ಗಿಕವಾಗಿ ಆಗಿ ಇಲ್ಲ ನ್ಯಾಚುರಲ್ ಆಗಿ ನುಗ್ಗೆ ಸೊಪ್ಪು, ಬಾಳೆದಿಂಡು, ಸ್ವಲ್ಪ ಪಪ್ಪಾಯಿ, ಆಮೇಲೆ ಸ್ವಲ್ಪ ನೀವು ಹಿಂಗ ಹಂಗು ಹಣ ಇಲ್ಲ ನಮ್ದೆಲ್ಲ ಹಿಂಗೆ ಸಿಕ್ಕಾಪಟ್ಟೆ ಕಾಯಿಲೆಗಳು ಬರ್ತಾವೆ ಅಂತಂದ್ರೆ ಬೇವಿನೆಲೆ, ಬಿಕ್ಕೆ ಎಲೆ, ನುಗ್ಗೆ ಸೊಪ್ಪು, ಆಮೇಲೆ ಪರಂಗಿ ಎಲೆ ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಅರ್ಶಿನ, ಅದಕ್ಕೆ ಸ್ವಲ್ಪ ಶುಂಠಿ, ಇದನ್ನೆಲ್ಲ ಕೊಡೋದ್ರಿಂದ ನಾಟಿ ಕೋಳಿಗಳಿಗೆ ಯಾವ್ದೇ ಅಂದ್ರೆ ಅದನ್ನ ಒಂಥರ ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿ ಅದನ್ನ ನೀರು ಕುಡಿಯುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರಿಗೆ ಅದಕ್ಕೆ ಮಿಕ್ಸ್ ಮಾಡ್ಬಿಡ್ರಿ. ಅದು ಚೆನ್ನಾಗಿ ಕುಡಿದಾಗ ಯಾವ್ದೇ ತರಹದ ವೈರಸ್ಗಳು ಬೇಗ ಅಟ್ಯಾಕ್ ಆಗಲ್ಲ ನಾಟಿ ಕೋಳಿಗಳಿಗೆ. ಹಂಗಾಗಿ ಆದಷ್ಟು ಮಧ್ಯಾಹ್ನ ಟೈಮ್ ಸ್ವಲ್ಪ ನುಗ್ಗೆ ಸೊಪ್ಪನ್ನೇ ಜಾಸ್ತಿ ಕೊಡಿ. ಆಮೇಲೆ ಬಾಳೆದಿಂಡು ವಾರಕ್ಕೊಂದ್ಸತಿ ಎರಡ್ ಸರಿ ಬಾಳೆದಿಂಡುಗಳು ಕೊಡ್ತಾ ಇರ್ರಿ. ಅದರಿಂದ ಯಾವುದೇ ತರಹದ ನಾಟಿ ಕೋಳಿಗಳು ಬೇಗ ನೀವೇ ನೋಡ್ದಂಗೆ ಯಾವುದೇ ತರಹದ ಕಾಯಿಲೆಗಳು ಬರಲ್ಲ. ನಮ್ದಂತೂ ಯಾವುದೇ ತರಹದ ಕಾಯಿಲೆಗಳು ಯಾವ ತರ ಇಲ್ಲಿವರೆಗೂ ನಾವು ನೋಡಿಲ್ಲ. ಹಂಗಾಗಿ ನಾನು ಯಾವುದೇ ತರ ಅಂದ್ರೆ ತುಂಬಾ ನೀರ್ ಇಡೋದ್ರೆಲ್ಲ ನೀರ್ ಇಡೋದಂತ ಡೈಲಿ ಡೈಲಿ ನಾನು ಕ್ಲೀನ್ ಮಾಡ್ತಿರ್ತೀನಿ. ಹಂಗಾಗಿ ನಂದು ಇಲ್ಲಿ ತನಕ ಯಾವುದೇ ವ್ಯಾಕ್ಸಿನೇಷನ್ ಸಹ ನಾನು ಕೊಟ್ಟಿಲ್ಲ, ಆಮೇಲೆ ಯಾವುದೇ ಮೆಡಿಸಿನ್ ಸಹ ನಾನು ತಂದು ಹಾಕಿಲ್ಲ. ಏನಕ್ಕೆ ಅಂದ್ರೆ ನಂದೆಲ್ಲ ಚೆನ್ನಾಗೆ ಒಳ್ಳೆ ಚೆನ್ನಾಗಿ ಗ್ರೌತ್ ಬಂದಿದೆ, ಆಮೇಲೆ ಬೆಳವಣಿಗೆ ಆಗಿದೆ. ಆಮೇಲೆ ನಾನು ಇದನ್ನ ಇಷ್ಟಪಟ್ಟು ಈಗ ನಾವೇನ್ ಕೆಲಸ ಮಾಡ್ತೀವೋ ಅದನ್ನ ಇಷ್ಟಪಟ್ಟು ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ವೃತ್ತಿ ಮಾಡಿದ್ರೆ ಅದು ನಿಮ್ಗೆ ಆಗ್ ಬಂದೇ ಬರುತ್ತೆ. ಆಮೇಲೆ ಯಾವುದೇ ಕಾಯಿಲೆಗಳು ಬೇಗ ತಾಕಲ್ಲ. ನೀವು ಕಾಟಾಚಾರಕ್ಕೆ ಮಾಡೋಣ ಬಿಡು, ನೋಡೋಣ ಬಿಡು, ಹೋಗೋಣ ಬಿಡು, ಯಾವಾಗ್ಲೋ ಹೋಗಿ ನೋಡಿದ್ರಾಯ್ತು, ತೆಗೆದ್ರಾಯ್ತು, ಬೀಗ ಆಚೆ ಬಿಟ್ರಾಯ್ತು ಅಂತ ಯಾರೋ ಇದು ಅಂದ್ರೆ ಅಸಡ್ಡೆ ತರ ಆಗಿ ಯಾರು ಈ ಕೆಲ್ಸಕ್ಕೆ ಬರ್ತೀರಾ, ಯಾರು ಈ ತರ ಮಾಡ್ತಾರೋ ಅವ್ರಿಗೇನಾಗುತ್ತೆ ಅಂದ್ರೆ ಈ ಕಾಯಿಲೆಗಳು ಬರ್ತವೆ, ಆಮೇಲೆ ಮರಿಗಳು ಸಾಯ್ತಿರ್ತವೆ, ಆಮೇಲೆ ಇನ್ನೂ ಒಂಥರ ಅವ್ರಿಗೆ ಆಗ್ ಬರ್ದಂಗ್ ಆಗ್ಬಿಡುತ್ತೆ. ಇದ್ರಲ್ಲಿ ಇಷ್ಟೇನೆ, ಇದ್ರಲ್ಲಿ ಏನ್ ಕೆಲ್ಸ ವರ್ಕೌಟ್ ಆಗಲ್ಲ, ಇದ್ರಲ್ಲಿ ನಮ್ಗೆಲ್ಲ ಲಾಭ ಇಲ್ಲ ಅಂತ ಮತ್ತೆ ಅವರು ಬ್ಯಾಕ್ ಆಗ್ಬಿಡ್ತಾರೆ. ಹಂಗಾಗಿ ಆದಷ್ಟು ಸ್ವಲ್ಪ ಚಳಿ ಇದೆ, ಯಾರು ಈಗ ಮರಿಗಳನ್ನ ತಂದು ಸಾಕಕ್ ಹೋಗ್ಬೇಡಿ. ಆದಷ್ಟು ಒಂದ್ ತಿಂಗಳು, 1-2 ತಿಂಗಳು ಮರಿಗಳನ್ನ ಈ ತರ ಕೋಳಿಗಳನ್ನ ತಂದು ಸಾಕಿ. ಚಳಿ ಜಾಸ್ತಿ ಇರೋದ್ರಿಂದ ಈಗ ಬೇಗ ಒಂದಿನದ ಮರಿ ತಂದು ಯಾರ್ಯಾರು ಸಾಕಣೆ ಮಾಡ್ತಿದ್ರೋ ಅವರೆಲ್ಲ ಬಹಳ ಒಂದ್ ಸ್ವಲ್ಪ ಹುಷಾರಾಗಿರ್ಬೇಕು. ಏನಕ್ಕೆ ಅಂದ್ರೆ ಶಾಖ ತಡಿದಲೇ ಸಿಕ್ಕಾಪಟ್ಟೆ ಮರಿಗಳು ಸತ್ತೋಗ್ತಿದೆ. ತುಂಬಾ ಜನ ನನಗೆ ಕಾಲ್ ಮಾಡಿ ಕೇಳ್ತಾ ಇರೋಣ, ಹಿಂಗೆ ಸಿಕ್ಕಾಪಟ್ಟೆ 100 ಸಾಯ್ತೈತೆ, 50 ಸಾಯ್ತೈತೆ, 20 ಸಾಯ್ತೈತೆ ಅಂತ. ಆದಷ್ಟು ನೀವು ಒಂದಿನದ ಮರಿ ಅಂತೂ ತರಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ಒಂದ್ 2 ತಿಂಗಳು ಹೆವಿ ಚಳಿ ಇರೋದ್ರಿಂದ ಮನುಷ್ಯಂಗೆ ಒಂದ್ ಸ್ವಲ್ಪ ತಡ್ಕಣಕ್ಕಾಗಲ್ಲ, ಇನ್ನು ಮರಿಗಳು ತಡ್ಕಂತೈತಾ. ಆದಷ್ಟು ನೀವು ಕಂಟ್ರೋಲ್ ಆಗಿರಿ. ಕಂಟ್ರೋಲ್ ಆಗಿದ್ದು ಸ್ವಲ್ಪ ದಪ್ಪದ ಮರಿನೇ ತಂದು ಸಾಕಿ ಈ ಪ್ರೆಸೆಂಟ್. ಇಲ್ಲ ಅಣ್ಣ ಇಲ್ಲೊಂದ್ 2 ತಿಂಗಳು ಬಿಟ್ಟು ಮಾಡ್ತೀವಿ ಅಂದ್ರೆ ಅವ್ರಿಗೆ ಬೇಕಾದ್ರೆ ಒಂದಿನ ತಂದು ಸ್ವಲ್ಪ ಬೇಸಿಗೆನೂ ಸ್ಟಾರ್ಟ್ ಆಗುತ್ತೆ, ಚಳಿನೂ ಕಮ್ಮಿ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಶಿವರಾತ್ರಿ ಮುಗಿಸ್ಕೊಂಡು ನೀವು ಇನ್ನ ದೊಡ್ಡ ದೊಡ್ಡ ಪಿಳ್ಳೆ, ಚಿಕ್ಕ ಪಿಳ್ಳೆ ತಂದು ಸಾಕ್ಬೋದು. ಇವಾಗ ನೋಡಿ ನೀವು ಇಷ್ಟು ದೊಡ್ಡ ಪಿಳ್ಳೆಗಳು ಇಲ್ಲ ಅಂದ್ರೆ ಒಂದ್ ತಿಂಗಳು ಮರಿ ತಂದ್ರೆ ನೀವು ಸಾಕಿದ್ರೆ ಒಂಥರ ಒಳ್ಳೇದು ಅಂತ ಹೇಳ್ತಾ ಇದೀನಿ. ಮಾಹಿತಿ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ನಿಮ್ಮ ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ಯಾರ್ಯಾರು ಇದ್ದೀರಾ ಅವರೆಲ್ಲ ಒಮ್ಮೆ ನೀವು ನೋಡಿ, ನಿಮ್ಮ ಯಾರು ಮಾಡ್ಬೇಕು ಅಂತ ಇದ್ರೆ ಅವ್ರಿಗೆಲ್ಲ ತುಂಬಾ ಜನಕ್ಕೆ ಶೇರ್ ಮಾಡಿ. ಮಾಹಿತಿ ಇಷ್ಟ ಆದ್ರೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.